ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೆಳಗಾವಿ ಅಧಿವೇಶನದ ಬಳಿ ಹಾಗೂ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅಂಗನವಾಡಿ ನೌಕರರು ಅಹೋರಾತ್ರಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಏನಕ್ಕಪ್ಪ ಅಂತಂದ್ರೆ, ನಮ್ಮ ಅಂಗನವಾಡಿಯನ್ನ ಮೇಲ್ದರ್ಜೆಗೇರಿಸಬೇಕು, ICDSನ ಪ್ರತ್ಯೇಕ ನಿರ್ದೇಶನಾಲಯ ಆಗಿ ಮಾಡಬೇಕು ಅಂತೇಳಿ 2023ರ ಆದೇಶದ ಪ್ರಕಾರ ಗ್ರಾಚ್ಯುಟಿಯನ್ನು ಬಿಡುಗಡೆ ಮಾಡಬೇಕು ಮತ್ತು ಗುಜರಾತ್ ಹೈಕೋರ್ಟ್ ತೀರ್ಪು ನೀಡಿರೋ ಪ್ರಕಾರ ಅಂಗನವಾಡಿ ನೌಕರರನ್ನ 3 ಮತ್ತು 4ನೇ ದರ್ಜೆ ನೌಕರರಾಗಿ ಪರಿಗಣಿಸಬೇಕು, ಅವರನ್ನ ಕಾಯಮಾತಿ ಮಾಡಬೇಕು ಅಂತೇಳಿ, ಕನಿಷ್ಠ ವೇತನ 26,000 ಕೊಡಲೇಬೇಕು ಅಂತೇಳಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮಾನ್ಯ ಸಚಿವರು ಮಾತಾಡಿದಂಥ ಸಾಮೂಹಿಕ ಆರೋಗ್ಯ ವಿಮೆಯನ್ನ ತಕ್ಷಣ ಜಾರಿ ಮಾಡಬೇಕು ಮತ್ತು ಅಂಗನವಾಡಿಯಲ್ಲಿ ಪೋಷನ್ ಟ್ರ್ಯಾಕರ್ ಅಲ್ಲಿ ತುಂಬಾನೇ ಫ್ಯಾಸ್ವೇಲ್ ಹೇಳ್ತಿದ್ದಾರೆ, ಫ್ಯಾಸ್ವೇಲ್ನ ಅದನ್ನ ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಮತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರನ್ನ ಕಾಯಮಾತಿ ಮಾಡಿ ಅಂಗನವಾಡಿಯಲ್ಲೇ LKG UKGಯನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳ್ತಾ, ಹಾಗೂ ಇವತ್ತಿನ ಅಧಿವೇಶನದಲ್ಲಿ ಏನು ನಮ್ಗೆ ಇದುವರೆಗೂ ಹೋರಾಟದ ಮುಖಾಂತರ ನಾವು ಕೆಲವೊಂದು ಬೇಡಿಕೆಗಳನ್ನ ಈಡೇರಿಸ್ಕೊಂಡಿದೀವಿ. ಈ ಅಧಿವೇಶನದಲ್ಲೂ ಕೂಡ ನಮ್ಮ ಬೇಡಿಕೆಗಳನ್ನ ನಮ್ಮ ಹೋರಾಟದ ಮುಖಾಂತರ ಗೆಲ್ತೇವೆ ಅನ್ನೋ ಒಂದು ಸರ್ಕಾರ ನಮಗೆ ಒಂದು ಬೇಡಿಕೆಯ ಮುಖಾಂತರ ಒಂದು ಒಳ್ಳೆ ತೀರ್ಪನ್ನ ಕೊಡ್ತಿದೆ ಅನ್ನೋ ಒಂದು ಒಳ್ಳೆ ಭಾವನೆಯನ್ನ, ವಿಶ್ವಾಸವನ್ನ ಇಟ್ಕೊಂಡಿದೀವಿ ಅಂತ ಈ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೇನೆ. ಕೇಂದ್ರ ಸರ್ಕಾರ ಚುನಾವಣೆ ಮುಖಾಂತರ ಹೇಳಿತ್ತು, ಅಂಗನವಾಡಿ ನೌಕರರಿಗೆ 15,000 ವೇತನ ಕೊಡ್ತೀವಿ ಅಂತೇಳಿ. ಆ 15,000ದಲ್ಲಿ ನಮಗೆ ತಕ್ಷಣ 3,500 ಕಾರ್ಯಕರ್ತೆಗೆ, 1,750 ಅಂಗನವಾಡಿ ಸಹಾಯಕಿಗೆ ಕೊಡಬೇಕು ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಾವು ಮಾತಾಡ್ತಾ ಇದ್ದೇನೆ. ನಾನು ಅಂಗನವಾಡಿ ಕಾರ್ಯಕರ್ತೆ, ಅಂಗನವಾಡಿ ನೌಕರರ ಜಿಲ್ಲಾ ಕಾರ್ಯದರ್ಶಿ ಎ ನಾಗಮಣಿ ಅಂತ.